ನಮಸ್ಕಾರ ವೀಕ್ಷಕರೇ, ವಿನಯ್ ಕುಲಕರ್ಣಿ ಗರಂ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಶಿವಲೀಲಾ ಕುಲಕರ್ಣಿ ಅವರು ಒಂದು ರೀತಿಯಿಂದ ವಿನಯ್ ಕುಲಕರ್ಣಿ ಅವರ ಅಭಿವೃದ್ಧಿಯ ಪಥದತ್ತ ಅವರು ನಡೀತಾ ಇದ್ದಾರೆ. ಅಂದ್ರೆ ನಿಮ್ಗೆ ಗೊತ್ತಿರಬೇಕು, ಟೆಕ್ನಿಕಲ್ ಆಸ್ಪೆಕ್ಟ್ನಿಂದ ಲೀಗಲ್ ಆಸ್ಪೆಕ್ಟ್ನಿಂದ ವಿನಯ್ ಕುಲಕರ್ಣಿ ಅವರು ಧಾರವಾಡ ಪ್ರವೇಶಿಸಂಗಿಲ್ಲ, ಬರಂಗಿಲ್ಲ. ಪಾಪ ಇವರು ಎಲ್ಲ ಕೆಲಸಗಳನ್ನ ಅವರೇ ಮಾಡ್ತಾ ಇದ್ದಾರೆ. ಅಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡುವಾಗ ನೀವು ಕೊಂಕು ಮಾತಾಡೋದು ಅದು ಇದು ಯಾಕೆ ಮಾತಾಡ್ತೀರಿ? ಸಿಕ್ಕಾಪಟ್ಟೆ ಕೋಪದಲ್ಲಿದ್ರು. ನಾನು ಕ್ಷೇತ್ರದಲ್ಲಿ ಇದ್ದಿದ್ರೆ ಮಾತೇ ಬೇರೆ ಇತ್ತು, ಹೇಳೋದೇ ಬೇರೆ ಹೇಳ್ತಾ ಇದ್ದೆ. ಇಲ್ಲಿ ನಾ ಬಾರದಕ್ಕೆ ಇಷ್ಟೆಲ್ಲ ಮಾತಾಡ್ತಾರೆ. ಹಾಗೆ ನಾನು ಇಲ್ಲಿ ಧಾರವಾಡ ಕಾಲು ಇಡ್ಲಾರ್ದಂಗೆ ಮಾಡಿದ್ದೆ ಬಿಜೆಪಿಗರು ಅಂತ ಕೂಡ ಹೇಳ್ತಾರೆ ಅವರು. ಇಲ್ಲಿ ಒಬ್ಬ ಮಹಿಳೆಯಾಗಿ ಇಷ್ಟೊಂದು ಪ್ರತಿಯೊಂದು ಏನ್ ಸಮಸ್ಯೆ ಇದ್ರೂ ಕೂಡ ಅವ್ರು ಹೋಗಿ ನಿಲ್ತಾರೆ. ಜೊತೆಗೆ ಈ ಕೋಳಿಕೇರಿ ಅಭಿವೃದ್ಧಿ ವಿಚಾರದಲ್ಲಿ ಜೆ ಸಿ ಬಿ ಮುಂದೆ ನೀವು ಮಲ್ಕೊಂಡಿದ್ರಿ, ನಿಮ್ಗೆ ಪರ್ಸೆಂಟೇಜ್ ಸಿಕ್ಕಿಲ್ಲ ಅಂತ. ಇದೆಂತ ಒಂದು ರೀತಿಯಿಂದ ನಿಮ್ಗೆ ಮಹಿಳೆಯರನ್ನ ಯಾವ ರೀತಿ ನೀವು ಕಾಣ್ತಾ ಇದ್ದೀರಿ ಅನ್ನೋ ಅರ್ಥದಲ್ಲಿ ಇಲ್ಲಿ ಒಂದು ಮಾತು ಅವರು ಸಿಕ್ಕಾಪಟ್ಟೆ ಕೋಪದಲ್ಲಿ, ಅಂದ್ರೆ ವಿನಯ್ ಕುಲಕರ್ಣಿ ಅವ್ರ ಸ್ಟೈಲ್ ಅಂತಾನೆ ಹೇಳ್ತಾರೆ. ಹಂಗೆ ಅವಳ ಚಪ್ಪಲಿಗೂ ಕಿಮ್ಮತ್ತಿಲ್ಲ, ನೀವು ಡ್ಯಾಶ್ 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 ಮಕ್ಕಳು ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ, ಬಿಟ್ಟ ಸ್ಥಳವನ್ನ ತುಂಬ್ಕೊಂಬಿಡಿ. ಇಲ್ಲಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ನೋಡಿ ನಿಮಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲಿ ಸಮಸ್ಯೆ ಇರತ್ತ ಅಲ್ಲಿ ಹೋಗ್ತಾರೆ ಅಂತ ಹೇಳಿ ಅಲ್ಲಿ ಅವರು ಹೇಳುವ ನಾರ್ಮಲ್ ವಿನಯ್ ಕುಲಕರ್ಣಿ ಅವರು ಯಾವ ರೀತಿ ಆ ಕದರ್ನಿಂದ ಮಾತಾಡ್ತಿದ್ರು, ಇಲ್ಲಿ ಆ ಕದರ್ ಪ್ಲಸ್ ಬೇಸರ ಎರಡು ಸೇರಿಸಿ ಅವ್ರು ಏನ್ ಮಾತಾಡಿದ್ದಾರೆ ಅಂತ ಹೇಳಿ ಗರುಡ ನಿಮಗೆ ತೋರಿಸ್ತದೆ.
ಅಂದ್ರೆ ಪದೇ ಪದೇ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ, ಗ್ರಾಮೀಣ ಭಾಗದಲ್ಲಿ ನೀವು ಅನಿವಾರ್ಯ ಕಾರಣದಿಂದ ಧಾರವಾಡ ಡಿಸ್ಟ್ರಿಕ್ಟ್ ಬರಕ್ಕೆ ಪರ್ಮಿಷನ್ ಇಲ್ಲ, ಆ ಕಾರಣಕ್ಕೆ ಮೇಡಮ್ ಅವರು ಬಿಜೆಪಿ ಅವರು ರಾಜಕೀಯ ಮಾಡ್ತಾರೆ.
ನನ್ನ ಬರ್ದಂಥ ಮಾಡಿದಂಥ ವ್ಯವಸ್ಥೆ ಅವರಲ್ಲ. ಆ ನಾಚಿ ಗೇಡುಗಳಿಗೆ ಅದು ಏನಾರ ಮಾನ ಮರ್ಯಾದೆ ಇತ್ತಂದ್ರೆ ಒಬ್ಬಕ್ಕೆ ಮಹಿಳೆಯಾಗಿ ಅಷ್ಟರ ಎಲ್ಲರನ್ನೂ ಇವತ್ತು ಅಷ್ಟು ಜನರ ಇದನ್ನ ಸಂಭಾಳ್ಸಕತ್ತಾಳಕಿ. ಇವತ್ತು ಅವ್ರ ಯಾವುದೋ ಕಷ್ಟ ಇದ್ದಂಥ ಟೈಮ್ನಾಗ ಅವ್ರ ಕಷ್ಟಕ್ಕೆ ಹೋಗಿ ನಿಂದಿರ್ತಾಳ. ಯಾವ ಅಭಿವೃದ್ಧಿಯಲ್ಲಿ ಕುಂಟಿದಾಗ ಹೋಗಿ ನಿಂದಿರ್ತಾಳ. ಜನರ ಸಲುವಾಗಿ ಇವತ್ತು ಆಕಿ ನಿಂತು ಫೈಟ್ ಮಾಡತ್ತಾಳ. ಅವ್ರು ನಾಚಿಗೆ ಬರ್ಬೇಕು.
ಪದೇ ಪದೇ ಇದೇ ರಾಜಕೀಯ.
ಬಾಯಾಗ ಯಾವ ವರ್ಡ್ ಮಾತಾಡಿದ್ರು ಕಮ್ಮಿ. ಅವ್ರಿಗೆ ನಾಚಿಗೆ ಮಾನ ಮರ್ಯಾದೆ ಏನಾರಿದ್ರೆ ಮಾಡೋ ಮೊದಲು ಥರ್ಡ್ ರೇಟ್ ಕೆಲಸ ಬಂದ್ ಮಾಡನ್ರಿ ಅವ್ರಿಗೆ ಮೊದಲು. ಆಕಿ ಬಗ್ಗೆ ಏನು ಮಾತಾಡ್ತಾರೆ ಅವ್ರು? ಆಕಿ ಚಪ್ಪಲಿಗೂ ಕಿಮ್ಮತ್ತಿಲ್ಲ ಮಕ್ಕಳವ್ರು.
ಅಂದ್ರೆ ಗ್ರಾಮೀಣ ಭಾಗದಲ್ಲಿ ನೀವು ಇಲ್ದಾಗೂ ಕೂಡ ಅವ್ರು ನಿಮ್ಮ ನಿಂತು ಆರೋಪ ಬಂದು
ಮಾಡಾಕತ್ತಾಳ ಇವತ್ತು ಹೇಳಾಕತ್ತಿಲ್ಲ. ಅಷ್ಟು ಜನರಿಗೆ ಇವತ್ತು ಅಷ್ಟು ಅಷ್ಟು ಜನರಿಗೆ ಹೋಗಿ ಸ್ಪಂದಿಸುವಂಥದ್ದಾಗಲಿ, ಒಬ್ಬ ಮಹಿಳೆ ಎಂದು ರಾಜಕಾರಣಕ್ಕೆ ಬಂದಾಕೆಲ್ಲ ಆಕಿ. ಆದರೂ ಕೂಡ ದರ್ವೊಬ್ಬರದು ನನ್ನ ಮನೆ ಬಾಗಿಲು ಮಟ್ಟಿಗೆ ಯಾರೋ ಬಂದರೂ ಕೂಡ ಅದು ಫೈಟ್ ಮಾಡಕತ್ತಾಳ. ಇವ್ರು ನಾಚಿಕೆ ಮಾನ ಮರ್ಯಾದಿಲ್ಲ, ಎಲ್ಲ ಕೆಲಸಕ್ಕೂ ಅಡ್ಡಿಪಡಿಸ್ತಾರೆ. ನೀವು ಎಕ್ಸಾಂಪಲ್ ನಮ್ಮ ಕೋಳಿಕೇರಿ ನಡೆಯುವಂಥ ಟೈಮಲ್ಲಿ ಯಾರು ಬಂದ್ ಮಾಡಕತ್ತಾರ? ಅಂಥ ಕೆಲಸ ಬಂದ್ ಮಾಡ್ತಾರೆ ಯಾರು? ಇವ್ರಿಗೆ ಯಾರು ನಾಚಿಕೆ ಮಾನ ಮರ್ಯಾದೆ ಇವ್ರಿಗೆ?
ಅಂದ್ರೆ ಅಭಿವೃದ್ಧಿಗೆ
ಅಭಿವೃದ್ಧಿ ಕಡೆ ಯಾವುದೋ ಒಂದು ಸಣ್ಣ ಯೋಗ್ಯತೆನೂ ಇಲ್ಲ ಅವ್ರಿಗೆ ಮಾಡುವಂಥದ್ದು. ಏನು ಐದು ವರ್ಷ ಕೊಟ್ಟಿದ್ದಾರಲ್ಲ, ಏನು ಮಾಡಿದ್ದಾರೆ ಐದು ವರ್ಷ? ಇವತ್ತು ನನಗೆ ಇವತ್ತು ನಾವು ಇಷ್ಟೆಲ್ಲ ಗ್ಯಾರಂಟಿಗಳನ್ನ ಕೊಟ್ಕೊಂಡು ಸರ್ಕಾರದಲ್ಲಿ ಇವತ್ತು ಯಾವುದೋ ಹಳ್ಳಿಗೆ ಹೋಗ್ರಿ, ಎಲ್ಲ ಹಳ್ಳಿಯೊಳಗೆ ನಾ ಕೆಲಸ ನಡೆಸಿರಿ. ಇವತ್ತು ದರ್ವಂದ ಹಳ್ಳಿಯಾಗ ಕೆಲಸ ನಡೆದ. ನಾ ಇಲ್ಲಂದ್ರೂ ಕೂಡ ನಾ ಇದ್ದಾಗ ಹೆಂಗೆ ಕೆಲಸ ನಡೀತಿದ್ದು ಅದೇ ರೀತಿ ಕೆಲಸ ನಡೆಯುತ್ತೆ. ಹೋಗ್ಬರ್ರಿ, ನಮ್ಮ ಅಭಿವೃದ್ಧಿ ಒಂದ್ಸಲ ನೋಡ್ಬರ್ರಿ, ನಮ್ಮ ಕ್ಷೇತ್ರದಾಗ ಹೋಗ್ರಿ, ನಮ್ಮ ಹೊಲಕ್ಕೂ ರಸ್ತೆಗಳಿಗೆ ನೋಡ್ಬರ್ರಿ. ಇಡೀ ರಾಜ್ಯಕ್ಕೆ ಬೇಕಾದ್ರೆ ಚಾಲೆಂಜ್ ಮಾಡ್ತಾರೆ ಇಡೀ ರಾಜ್ಯದಾಗ. ಇವತ್ತು ಆ ರೀತಿ ಎಲ್ಲಿ ಎಲ್ಲಿ ರಸ್ತೆಗಳಾಗ್ಯಾವ ನೋಡ್ಬರ್ರಿ ಹೋಗಿ. ಏನಂತ ಅಪೋಸ್ ಮಾಡ್ತಾರೆ ಇವರು? ನಾಚಿಕೆ ಮಾನ ಮರೈತೆ ಅವ್ರಿಗೆ. ಏನಾರ ಏನು ಆರೋಪ ಮಾಡಕ್ಕೇನು ಅವ್ರು ಯಾರು ಆರೋಪ ಮಾಡಕ್ಕೆ? ನಾ ಇದ್ರೆ ಹೇಳ್ತಿದ್ದವ್ರು ಆರೋಪ ಮಾಡಿದ್ರೆ ಏನು ತಲೆ ಆರೋಪ ಮಾಡ್ತಾರೆ? ಅವಕ್ಕೇನೈತಿ ಅಭಿವೃದ್ಧಿ ಗುರ್ತಿಲ್ಲ ಇಲ್ಲ. ಕೋಳಿಕೆರೆ ಒಳಗೆ ಇದಲ್ಲಿ ಕಾರ್ಪೊರೇಟರ್ ದುಡ್ಡು ಕಾಂಟ್ರಾಕ್ಟ್ ದುಡ್ಡು ಕೊರುವವರಿಗೆ ಚಾಲಕ ಕೆಲಸ ರೋಡ್ ಹಿಟ್ಯಾಚಿ ಅಡ್ಡ ಹೋಗಿ ಮುಕ್ಕೊಂತಿದ್ದ. ದುಡ್ಡಿಗೆ ಯಾಕೆ ಮಾಡ್ತಾರೆ ಅಷ್ಟೇ ಅವರು.
ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಪಿ ಡಬ್ಲ್ಯೂ ಡಿಯಿಂದ ಇಲಾಖೆಯಿಂದ ಸಾಕಷ್ಟು ಅನುದಾನ ಬರಬೇಕಾಗುತ್ತೆ ಮೇಡಮ್.
ಅಲ್ಲ, ಇದೇನಾಗೈತಿ?
ಕೆಲವೊಂದಿಷ್ಟು ಪೇಮೆಂಟ್ಗಳು.